ಸೋಲನ್ನೇ ಮೆಟ್ಟಿ ನಿಂತ ಶಾಸಕ, ಜನಮನ ಗೆದ್ದ ನಾಯಕ ಬಾಬಾ ಸಾಹೇಬ್ ಪಾಟೀಲರ ಮನದಾಳದ ಮಾತು. ಹುಟ್ಟುಹಬ್ಬದ ವಿಶೇಷ ಕಾರ್ಯಕ್ರಮ ಕಿತ್ತೂರು ಕಂಡ ಕಣ್ಮಣಿ ಫ್ಲ್ಯಾಶ್ ಬ್ಯಾಕ್ ನನ್ನ ಕತೆ.
ನಮಸ್ಕಾರ ವೀಕ್ಷಕರೇ, ನಾಗರಾಜ್ ಜೋರಾಪುರ್ ನೇತೃತ್ವದ STAR NEWS KITTUR ಕರ್ನಾಟಕಕ್ಕೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಬಸವರಾಜ್ ಕುಪ್ಪಸಗೌಡರ್. ಫ್ಲ್ಯಾಶ್ ಬ್ಯಾಕ್ ನನ್ನ ಜೀವನದ ಸತ್ಯಕತೆ, ಕಿತ್ತೂರು ನಾಡು ಕಂಡ ಕಣ್ಮಣಿ ಶಾಸಕ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ರೊಂದಿಗೆ ವಿಶೇಷ ಸಂದರ್ಶನ. ಫ್ಲ್ಯಾಶ್ ಬ್ಯಾಕ್ ನನ್ನ ಜೀವನದ ಸತ್ಯಕತೆ. Welcome sir.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ.
ನಮಸ್ಕಾರ ಸರ್. ಮೊದಲನೇದಾಗಿ ಸರ್, ನಮ್ಮ ಚಾನಲ್ ವೀಕ್ಷಕರ ಪರವಾಗಿ, ಕಿತ್ತೂರು ನಾಡಿನ ಸಮಸ್ತ ಜನತೆ ಪರವಾಗಿ ತಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಸರ್, ಈಗ ನಮ್ಮ ಚಾನಲ್ದಿಂದ ತಮ್ಮ ಜೀವನದ ಕೆಲವೊಂದು ನೆನಪುಗಳನ್ನ ನಮ್ಮ ವೀಕ್ಷಕರೊಂದಿಗೆ ಮೆಲುಕು ಹಾಕೋಣ ಸರ್. ರೆಡಿ ಇದ್ದೀರಾ ಸರ್? ಸರ್, ಅವರ ಒಂದು ಕಿರು ಪರಿಚಯವನ್ನ ನಾನು ಮಾಡಿಕೊಡ್ತಾ ಇದ್ದೇನೆ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನೇಗನಾಳ ಗ್ರಾಮದ ಪ್ರತಿಷ್ಠಿತ ದನಿಗಳೆಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಪಾಟೀಲ್ ಮನೆತನದವರು, ಮಾನ್ಯ ನಮ್ಮ ಶಾಸಕರು ದಿವಂಗತ ಶ್ರೀಯುತ ದೇವನಗೌಡರು ಪಾಟೀಲ್ ಹಾಗೂ ಶಕುಂತಲಾ ತಾಯಿಯವರ ಪುತ್ರರಾಗಿ ಸರ್ ಅವರು 22/7/1972ರಲ್ಲಿ ನೇಗನಾಳದಲ್ಲಿ ಜನಿಸ್ತಾರೆ. ಪ್ರಾಥಮಿಕ, ಮಾಧ್ಯಮಿಕ ಮತ್ತು PUC ಶಿಕ್ಷಣವನ್ನು ಪೂರೈಸಿಕೊಂಡು ಧಾರವಾಡದ ಪ್ರಸಿದ್ಧವಾಗಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯದಲ್ಲಿ BSc agri ಪದವಿಯನ್ನು ಸರ್ ಅವರು ಪಡೆದುಕೊಳ್ತಾರೆ. ಅವರಿಗೆ ಇಬ್ಬರು ಸಹೋದರಿಯರು, ಇಬ್ಬರು ಸಹೋದರರಿದ್ದಾರೆ. ಅವರ ಶ್ರೀಮತಿ ಅವರು ಶ್ರೀಮತಿ ರೋಹಿಣಿ ಪಾಟೀಲ್ ಅವರು ಮಾಜಿ ಜಿಲ್ಲಾ ಪಂಚಾಯಿತಿಯ ಸಂಪಗಾಂವ್ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿದ್ದಾರೆ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಸದಸ್ಯರು ಕೂಡ ಆಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಾಗಿ ಶಿವಂಗಿ ಅನ್ನುವ ಹಾಗೆ ಮಾನ್ಯ ಶಾಸಕರಿಗೆ ಸ್ಫೂರ್ತಿಯಾಗಿ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸರ್, ಈ ದಂಪತಿಗಳಿಗೆ ಇಬ್ಬರು ಪುತ್ರಿಯರಿದ್ದಾರೆ. ಅವರೆಲ್ಲರೂ ಕೂಡ ಸರ್ ಅವರ ಕಾರ್ಯದಲ್ಲಿ ಅವರ ಸಹವರ್ತಿಗಳಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸರ್, ಈಗ ತಾವು ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಅಗ್ರಿಕಲ್ಚರ್ ಬೇಸ್ಡ್ ಆಗಿರ್ತಕ್ಕಂಥ ಮನೆತನದಿಂದ ಬಂದಿರತಕ್ಕಂಥವ್ರು, ಈ ಭಾಗದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಹಿರಿತನವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಮನೆತನದಿಂದ ಬಂದಿರತಕ್ಕಂಥವರಾಗಿದ್ದೀರಿ. ತಾವು ಒಕ್ಕಲತನ ಮತ್ತು ಈ ಹಿರಿತನದ ಕ್ಷೇತ್ರದಲ್ಲಿ ತೊಡಗಿಕೊಂಡು ಇರ್ಬೋದಾಗಿತ್ತು, ಅಥವಾ ಯಾವುದಾದ್ರೂ ಒಂದು ತಾವು ಪದವೀಧರರಾಗಿರುವುದರಿಂದ ಯಾವುದಾದ್ರೂ ಒಂದು ನೌಕರಿಗೆ ಹೋಗಬಹುದಾಗಿತ್ತು. ಆದರೂ ಕೂಡ ಈ ರಾಜಕೀಯದ ಕಡೆಗೆ ತಾವು ಒಲವು ಮೂಡಿಸಿಕೊಂಡಿರಿ ಸರ್. ಇದಕ್ಕೆ ಕಾರಣ ಏನು? ಇದಕ್ಕೆ ಗಾಡ್ ಫಾದರ್ ಯಾರು ಅಥವಾ ಸ್ಫೂರ್ತಿ ಏನು ಸರ್ ತಮಗೆ?
ಬೇಸಿಕಲಿ ನನ್ನ ತಂದೆ ನನ್ನ ಒಳ್ಳೆಯ ಶಿಕ್ಷಣ ಕೊಟ್ಟರು ಕೂಡ ಕೃಷಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಕೃಷಿ ಪದವಿ ಕಳಿಸಿದರು. ಕೃಷಿ ಪದವಿ ನಂತರ ಆಫ್ಟರ್ the under graduation ಎಲ್ಲ ನನ್ನ ಫ್ರೆಂಡ್ಸ್ ಅದು ಎಲ್ಲರೂ ಜಾಬ್ಸಿಗೆ ಅಪ್ಲೈ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾನು ಕೂಡ ನಮ್ಮ ತಂದೆಯನ್ನು ಕೇಳ್ಕೊಂಡು ಮುಂದೆ ಓದಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಕೇಳಿದೆ. ಬೇಡಪ್ಪ, ಜಾಬ್ ಬೇಡ, ಕಮ್ ಬ್ಯಾಕ್, ನಿನ್ನ ಕಳಿಸಿದ್ದೇ ಆ ಉದ್ದೇಶಕ್ಕೆ ನಾನು ಬಂದು ನಿನ್ನ ಲ್ಯಾಂಡ್ಸ್ ನೋಡ್ಕೊಬೇಕು ಅಂತ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರಿಂದ ನಾ ಪೋಸ್ಟ್ ಗ್ರ್ಯಾಜುಯೇಷನ್ ಇಲ್ಲಿ ಇದನ್ನು ಮಾಡ್ತಾಯಿದ್ದೆ. ಅದು ಮತ್ತೆ ಹೊಲಕ್ಕೆ ಬರದ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ಕೊಂಡು ಯಾಕೆ ಬರ್ಬೇಕು ಅನ್ನೋದ್ರಿಂದ ಅದೇ ಕಂಟಿನ್ಯೂ ಮಾಡ್ಕೊಂಡು ಮತ್ತೆ ನಾನು ಊರಿಗೆ ಬಂದೆ ಒಂದು 94 ಎಂಡ್. ಅವತ್ತಿನಿಂದ ಕೃಷಿ ಮಾಡ್ತಾ ವಿವಿಧ ಕೃಷಿಗಳನ್ನ ಮಾಡ್ಕೊತ ಬರ್ತಾಯಿದ್ದೆ.
ಅವು ಪ್ರಗತಿಪರ ಕೃಷಿಕರಾಗಿ ತಮ್ಮ ಮನೆತನದ ನಾತೆಯಿಂದ ಒಕ್ಕಲತನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡ್ರಿ ಸರ್.
ಓಕೆ, ಡೆಫಿನೆಟ್ಲಿ, ಎಸ್, ಡೆಫಿನೆಟ್ಲಿ.
ತಾವು ರಾಜಕೀಯದ ಕಡೆಗೆ ಒಲವು ಮೂಡಿಸ್ಕೊಳ್ತಾರೆ ಸರ್
95 ಒಂದೊಂದು ಸಂದರ್ಭ ಹೇಳ್ತೀನಿ.
1995ರಲ್ಲಿ.
95ರಲ್ಲಿ ಆಗ ನನ್ನ ತಂದೆ ಸುಮಾರು ಒಂದು 20-25 ವರ್ಷ PLD bank ಅಧ್ಯಕ್ಷರು.
ಹಾಂ ಸರ್.
ಸ್ವಲ್ಪ ಹೆಲ್ತ್ ಇಶ್ಯೂಲಿಂದ ಅವರು ಒಂದು ಎರಡು ಪೀರಿಯಡ್ ಆಗಲಿಕ್ಕಿಲ್ಲ. ತದನಂತರ ಒಂದು ದಿವಸ ಒಂದೊಂದು ಸಂದರ್ಭ ಬಂತು. ಬೈಲಹೊಂಗಲಕ್ಕೆ ಹೋಗಿದ್ವಿ. ಆಗ ತಾನೇ ಎಲೆಕ್ಷನ್ಸ್ ದಿನ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು. ಯಾವುದೋ ಕಾರಣಕ್ಕಲ್ಲೇ ಹಿಂದಿನ ನಮ್ಮ ಕ್ಯಾಂಡಿಡೇಟ್ ಇದ್ದಂಥವ್ರು ಸ್ವಲ್ಪ ನಮ್ಮ ತಂದೆ ಕರೆದು ಬರ್ದಿದ್ದಕ್ಕೆ ನೀವು ಕಾಂಟೆಸ್ಟ್ ಮಾಡಪ್ಪ ಅಂತಂದರು. ಅವತ್ತು ರಾಜಕಾರಣ ಎಂಟ್ರಿ 95 ಬೇಸಿಕಲಿ first.
1995ರಲ್ಲಿ PLD ಬ್ಯಾಂಕ್ನಿಂದ ತಮ್ಮ ರಾಜಕೀಯ ಪ್ರವೇಶ ಆಯ್ತು ಸರ್.
ರೈಟ್.
ಮುಂದೆ ಸರ್.
ಆಫ್ಟರ್ that ಸಕ್ರಿಯವಾಗಿ ಒಕ್ಕಲ್ತನದ ಜೊತೆಗೆ ಊರಲ್ಲಿ ರಾಜಕಾರಣದಲ್ಲಿ ಹಂಗೆ ಇನ್ವಾಲ್ವ್ ಆಕ್ಕೊಂತ ಮಾಡ್ಕೊತ ಹೋಗ್ತಿದ್ವಿ. 2000 ಪ್ರಾಬಬ್ಲಿ 13 ಅಂದರೆ 10, 2010ರಲ್ಲಿ ZP elections ಬಂದು.
ಹಾಂ
ZP election contest ಮಾಡ್ಬೇಕಂತನ್ನುವಂಥ ಪ್ರಸಂಗ ಇದ್ದಿರ್ಕಿಲ್ಲ. ಬಹುತೇಕ ಆಚೆ ಇದ್ವಿ ನಾವು. ಯಾವುದು ಬೈಲಹೊಂಗಲ ಕ್ಷೇತ್ರಕ್ಕೆ ಹೆಚ್ಚು ಕಮ್ಮಿ 70% ಕ್ಷೇತ್ರ ಆಚೆ ಇತ್ತು, 30% ಈಚೆ ಇತ್ತು. ಅವತ್ತಿನ ಸಂದರ್ಭದಲ್ಲಿ ನಮ್ಮ ಇದರಿಂದ ನಮ್ಮ ಕ್ಯಾಂಡಿಡೇಟ್ ಯಾರು ಅಂತ ಇದ್ದದಕ್ಕೆ ನಾನೇ ಎಂಟ್ರಿ ಆಗ್ಬೇಕಾಯ್ತು ಆಗಿನ ಪರಿಸ್ಥಿತಿ.
ಹಾಂ ಹಾಂ
ಅವತ್ತು ZP ಆಗಿ ಹೋದೆವು. ತದನಂತರ 2015 ಪ್ರೊಬಬ್ಲಿ 15-16. ಮತ್ತೆ ರಿಸರ್ವೇಷನ್ ಬಂದಾಯಿತು, ಮಹಿಳೆ ಬಂತು. ಮಹಿಳೆ ಬಂದಾಗೂ ಕೂಡ ಅದ ಪ್ರಸಂಗ ನಿರ್ಮಾಣ ಆಯಿತು. ನನ್ನ ಪತ್ನಿಯನ್ನು ಎಲ್ಲರೂ ಫೋರ್ಸ್ ಮಾಡಿ ಮತ್ತೆ ನಿಲ್ಲಿಸಿದ್ರು. 2002 ಪೀರಿಯಡ್ ಸತತವಾಗಿ ಆ ಕಡೆನೂ ಆಯಿತು. ಈ ಒಂದು ಪೀರಿಯಡ್ ಪೂರಾ ಕಿತ್ತೂರು ಕ್ಷೇತ್ರದಲ್ಲಿ.
ಪತಿ ಪತ್ನಿಯರಿಬ್ಬರು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯರಾದರು ಸರ್.
ಸದಸ್ಯರಾದ್ವಿ. After that 2000 probably 13ರಲ್ಲಿ assembly elections ಆಯಿತು. ಮೊದಲಿಂದ 2009 1995ದಿಂದ ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತಿದ್ದೆ. ಅದಾದ ನಂತರ 2013ರಲ್ಲಿ ಆಯಿತು, ನಾವು ಆತು ಹಿಂದಿನ ಶಾಸಕರ ಆತು ಕೂಡೊಂದೇನೋ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಮಾಡ್ಕೊಂಡು ಮಾಡಿದ್ವಿ. 2018ಗೆ ಆ ಥರ ನಡ್ಕೊಳಕ್ಕಾಗಲಿಲ್ಲ. ಹಿಂಗಾಗಿ ನಾ ಇಂಡಿಪೆಂಡೆಂಟ್ ಕೊಡ್ಬೇಕಾಯ್ತು. ಹಲವಾರು ಪಕ್ಷಗಳನ್ನ ತಿರುಗಿ ಬಂದೆ. ತಿರುಗಿ ಬಂದ ನಂತರ ಎಲ್ಲ ಇದಾದ್ಮೇಲೆ 18 ಅನಿವಾರ್ಯ ಆಯಿತು, I should contest ಅನ್ನುವಂಥದ್ದು ಬಂತು. ಯಾಕಂತಂದ್ರೆ ಒಂದು ಆತ್ಮೀಯತಾದಂಥ ಎಲ್ಲ ಮಿತ್ರರಿದ್ದರು. ಅವ್ರ ಪ್ರೆಷರ್ ಕತ್ತು ಬೇಡ, ಕಾರ್ಯಕರ್ತರು ಬೇರೆ ಬೇರೆ ಪಾರ್ಟಿಗಳಿಂದ ಬಿಟ್ಟು ಬಂದಿದ್ದರು. ನಮ್ಮ ನಾನು ಕ್ಯಾಂಡಿಡೇಟ್ ಆಕ್ಕೇನು ಅನ್ನುವಂಥ ಅತಿ ಆಶಾಭಾವನೆ ಇಟ್ಕೊಂಡು ಬಂದಂಥವ್ರು ನಿಂದಿರ್ದಿದ್ರೆ ಎಲ್ಲೆಲ್ಲಿ ಹೋಗಿಬಿಡ್ತಿದ್ರು, ನಿಂತರೆ ನನ್ನ ಜೊತೆ ಇರ್ತಾರೆ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ. ನನಗೆ ಅವತ್ತು ಗೊತ್ತಿತ್ತು ನಾನು ಡಿಫೀಟ್ ಆಗ್ತೇನೆ ಅನ್ನೋದು. ಬಟ್
ಸರ್, ತಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿದ್ರಿ. ಆ ನಂತರ ತಾವು ಯಾರ ನಾಯಕತ್ವವನ್ನು ಬೆಂಬಲಿಸಿದ್ರಿ ಅವ್ರ ಸಲುವಾಗಿ ಕೂಡ ತಾವು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದುಡಿದ್ರಿ. ಅವ್ರನ್ನು ಕೂಡ ಶಾಸಕರನ್ನಾಗಿ ಮಾಡಿದ್ರಿ. ಆ ಸಂದರ್ಭದೊಳಗೆ ನಿಮಗೂ ಕೂಡ ಕನಸುಗಳಿದ್ದು ಶಾಸಕರಾಗಲೇಬೇಕು ಅಂತ ಗಟ್ಟಿ ಬಿದ್ಕೊಂಡು ತಾವು ಶಾಸಕರಾದ್ರಿ ಸರ್. ಆ ಶಾಸಕರಾಗೋಕ್ಕಿಂತ ಪೂರ್ವದಲ್ಲಿ ಕ್ಷೇತ್ರದ ಎಲ್ಲ ಜನತೆಗೂ ಗೊತ್ತಿರುವಂತೆ ಅನೇಕ ಸೋಲುಗಳನ್ನು ಕಂಡ್ರಿ, ನೋವುಗಳನ್ನು ಉಂಡ್ರಿ, ಅಥವಾ ಒಂದು ಗೆಲುವಿನ ಕೊನೆಯ ಹಂತದವರೆಗೆ ಬಂದು ತಾವು ಆ ಸೋಲುಗಳಿಂದ ಕಂಗೆಡಬಹುದಾಗಿತ್ತು. ಆದ್ರೆ ಮತ್ತೆ ತಾವು ಗೆದ್ದು ಸೋಲುಗಳು ಗೆಲುವಿನ ಮೆಟ್ಟಲಾಗ್ತಾ ಇವೆ ಅನ್ನುವಂಥ ಮಾತನ್ನು ಹೇಳಿದ್ರಿ. ಆ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಅನಿಸಿರ್ಬೋದು ಸರ್?
ಏನು ಡೆಫಿನೆಟ್ಲಿ ನನಗೆ ಸೋಲ್ತೇನೆ, ಗೆಲ್ಲೋದ್ರಿಂದ ಇದಾಗಿದ್ದೇನೆ ಅನ್ನುವಂಥ ಎಂದೂ ಬರಲಿಲ್ಲ. ಯಾಕಂತಂದರೆ ನಾವು ಗೆದ್ದು ಮೀರಿದವರಂತೆ ಅಲ್ವೇ ಅಲ್ಲ. ನಮಗೇನೋ ಡಿಫ್ರೆನ್ಸ್ ಅಂತ ಇರ್ಕಿಲ್ಲ. ಗೆದ್ದಾಗೂ ಏನು ಅನಿಸ್ಲಿಲ್ಲ, ಸೋಲಾದಾಗ ಸ್ವಲ್ಪ ಅನಿಸ್ತು. But we might have lost some money ಅಷ್ಟೇ ಬಿಟ್ಟರೆ, ಬಟ್ ಅದು ದ್ವಿಗುಣ ಆಗ್ಬಿಡಕ್ಕೆ ಹೋಯ್ತು. ಯಾಕಂತಂದ್ರೆ ಮಂದಿ ಇವತ್ತಿನ ಕಾಲದಾಗ ಏನೈತಂದ್ರೆ ಮ್ಯಾನ್ ಪವರ್ ನಿಮ್ಮ ಜೊತೆ ಮ್ಯಾನ್ ಪವರ್ ಇದ್ದರೆ that is the biggest asset. ಯಾಕಂದ್ರೆ ದುಡ್ಡು ಬರ್ತೈತಿ, ಹೋಗ್ತೈತಿ. ಒಬ್ಬ ಮನುಷ್ಯ ನಿನ್ನ ಬಿಟ್ಟು ಹೋದ್ರೆ ಅವ್ನು ತೊಗೊಂಬರೋದು ಭಾಳ ಭಾಳ ವಜ್ಜೆ. ಆ ದೃಷ್ಟಿಕೋನದಿಂದ I decided to contest that day. ಸೋಲಾಯಿತು. ಸೋಲಾದ ಎರಡೇ ಎರಡು ತಿಂಗಳು ಮನೇಲಿ ಕೂತೆ. Next attempt I should win ಅಂತ ಅವತ್ತಿಂದ ಸ್ಟಾರ್ಟ್ ಮಾಡಿದ್ವು. Till today I am still running.
ನಿಜವಾದ ಹೋರಾಟಗಾರ ಗೆಲುವು ಸಿಗುವವರೆಗೆ ನಿಲ್ಲೋದಿಲ್ಲ ಅನ್ನೋದಕ್ಕೆ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ರು ನಮ್ಗೆ ಉದಾಹರಣೆ ಆಗ್ತಾರೆ. ಉಳಿಯ ಪೆಟ್ಟುಗಳನ್ನು ತಿಂದಿರ್ತಕ್ಕಂಥ ಕಲ್ಲೇ ಮೂರ್ತಿ ಆಗೋದು ಅನ್ನೋದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ ಉದಾಹರಣೆ ಆಗ್ತಾರೆ. ನನ್ನ ಜೊತೆಗೆ ಜನ ಇದ್ರು, ಜನರ ಪ್ರೀತಿ ಇತ್ತು, ಹಾಗಾಗಿ ನನ್ನ ಗುರಿ ಮುಟ್ಟುವಂತ ದಾರಿ ಸುಗಮ ಆಯಿತು. ಸಾಕಷ್ಟು ಪ್ರಯತ್ನಗಳು, ಸೋಲುಗಳ ನಂತರವೂ ಕೂಡ ಗುರಿ ನಿಚ್ಚಳವಾಗಿದ್ರೆ ನಾವು ಗೆಲುವು ಸಾಧಿಸಬಹುದು ಅನ್ನೋದನ್ನ ನಮ್ಮ ಮಾನ್ಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರು ತೋರಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಸರ್, ತಾವು ಭಾರತ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಕ್ಷೇತ್ರದ ಶಾಸಕರು ಅನ್ನುವಂಥ ಹೆಮ್ಮೆ ತಮಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಸರ್ ಈ ನಿಂತ್ಕೊಂಡು?
ಡೆಫಿನೆಟ್ಲಿ ನಾನು ಭಾಳ ಪ್ರೌಡ್ ಅನಿಸ್ತೈತಿ. ಇವನ್ ನಾವು ಫಸ್ಟ್ ಟೈಮ್ MLA sir, ನನ್ನ ಹೆಸರು ಉಂಟು ಕರೆಯೋದಿಲ್ಲ ಯಾರು, ಚೆನ್ನಮ್ಮನ ಅಂತಾರೆ.
ನೋಡ್ರಿ,
ಅಂದ್ರೆ ಕ್ಷೇತ್ರದ ಹೆಸರು ತಗೊಂಡು ಕರೀತಾರೆ.
ಕ್ಷೇತ್ರದ ಮಹಿಮೆ, ತಾಯಿ ಚೆನ್ನಮ್ಮಾಜಿ ಅವರ ಮಹಿಮೆ ಇದು. ಅವ್ರಿಗೂ ಬಹಳ ಬಹಳ ಖುಷಿ ಅನಿಸ್ತಾ ಇದೆ. ಈಗ ವಿಶೇಷವಾಗಿ ಕಿತ್ತೂರು ಐತಿಹಾಸಿಕ ಸ್ಥಳ ಆಗಿರುವುದರಿಂದ ಈಗಂತೂ 1997ರಲ್ಲಿ ಆರಂಭವಾಗಿರ್ತಕ್ಕಂಥ ಮಾಸ್ಟರ್ ಪ್ಲಾನ್ ನಿಂತಿತ್ತು, ಅದಕ್ಕೆ ಮರುಜೀವ ಕೊಟ್ಟಿದ್ರಿ ಸರ್. ಈಗ ವಿಶೇಷವಾಗಿ ತಾವು ಈ ಕ್ಷೇತ್ರದ ಶಾಸಕರು ಅನ್ನುವಂಥದ್ದು ಒಂದು ಕಡೆ ಹೆಮ್ಮೆ ಆದ್ರೆ, ಇನ್ನೊಂದು ಆ ರಾಣಿ ಚೆನ್ನಮ್ಮಾಜಿಯ ವಿಜಯೋತ್ಸವಕ್ಕೆ ದ್ವಿಶತಮಾನ, ಈ ಸಂದರ್ಭ ಕೂಡ ತಾವು ಶಾಸಕರಾಗಿದ್ದೀರಿ ಸರ್. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಯೋಜನೆಗಳನ್ನ ಯಾವ ರೀತಿ ತಾವು ಹಾಕೊಂಡಿದ್ದೀರಿ ಸರ್ ಇವಾಗ?
ಡೆಫಿನೆಟ್ಲಿ, ಯಾಕಂದ್ರೆ ಕಿತ್ತೂರು ಚೆನ್ನಮ್ಮನ ನಾಡಿನಿಂದ ನಾನು ಒಬ್ಬ ಶಾಸಕನಾಗಿ ಹೋಗಿದ್ದೇನೆ ಅಲ್ಲಿ. ಡೆಫಿನೆಟ್ಲಿ ಮೊದಲ ಯಾವುದೇ ಥರದಿಂದಾಗಲಿ ಆ ಚೆನ್ನಮ್ಮನ ಇತಿಹಾಸ ದೇಶಕ್ಕೆ ಬಿಂಬಿಸುವಂಥ ಕೆಲಸ ಮಾಡ್ಬೇಕಾಗ್ತೈತಿ. ಬರೀ ಸ್ಟೋರಿ ಹೇಳಿದ್ರೆ ನಡೆಯೋದಿಲ್ಲ, ಈಗ ಆಕರ್ಷಣೆ ಮಾಡ್ಬೇಕಾಗ್ತೈತಿ. ಟೂರಿಸ್ಟ್ ಪ್ಲೇಸಸ್ ಬರ್ಬೇಕಾಗ್ತೈತಿ. ಜನ ಬಂದು ಹೋದರೆ ಒಂದೇ ಅಡ್ವಾಂಟೇಜ್ ಅಲ್ಲ, ಯಾವ ಬೇರೆ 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 ಮೂಲಗಳಿಂದ ಆ ಊರಿಗೆ ಸೌಕರ್ಯಗಳು ಸಿಗ್ತಾವು. ಬೇಡ, ಬೇರೆ ಬೆಳವಣಿಗೆ ಆಗ್ತೈತಿ ಊರು ಕೂಡ. ಬೇರೆ ಬೇರೆ ಸಣ್ಣ ಸಣ್ಣ ಪುಟ್ಟ ಸಣ್ಣ ಬಿಸ್ನೆಸ್ಗಳಿಂದ ಹಿಡ್ಕೊಂಡು ಒಂದು ಒಳ್ಳೆಯ ರೀತಿಯಿಂದ ದೊಡ್ಡ ದೊಡ್ಡ ಬಿಸ್ನೆಸ್ಗಳಿಗೂ ಅನುಕೂಲ ಆಗುವಂಥ ದೃಷ್ಟಿಯಿಂದ ನನ್ನ ಮೇನ್ ಅಜೆಂಡಾ ಕಿತ್ತೂರಿಗೆ ಮಾಡ್ಬೇಕನ್ನೋದಂತಂದ್ರೆ ಬೇಸಿಕಲಿ ಟೂರಿಸ್ಟನ್ನು ಆಕರ್ಷಣೆ ಮಾಡ್ಬೇಕು. ಟೂರಿಸ್ಟನ್ನು ಆಕರ್ಷಣೆ ಮಾಡ್ಬೇಕಾದ್ರೆ ನಾವೇನು ಮಾಡ್ಬೇಕು ಅನ್ನುವಂಥದ್ದನ್ನು ಈಗಾಗಲೇ 3-4 ಹಂತದಾಗ ಹಾಕ್ಕೊಂಡಿದ್ವು. This is the first phase. ಇದು ಮಾಡೋದಂದ್ರೆ ಬೇಸಿಕಲಿ ನಾವು ಬರುವಾಕ ಹೋಗಾಕ ಕಿತ್ತೂರಿಗೆ ಒಂದು ಒಳ್ಳೆಯ ರಸ್ತೆ ಕೊಡಬೇಕು. ಎಲ್ಲಿಂದ ಎಲ್ಲಿ ಮಟ್ಟ ಅಂತಂದ್ರೆ ಚೆನ್ನಮ್ಮನ ದೊಡ್ಡ ಮೂರ್ತಿಯಿಂದ ಹಿಡ್ಕೊಂಡು ಕೋಟೆ, ನಮ್ಮ ಕೋಟೆವರೆಗೆ.
ಕೋಟೆವರು.
ಡೆಫಿನೆಟ್ಲಿ ಫಸ್ಟ್ ಫೇಸ್ದಾಗ ಇದನ್ನು ಮಾಡಿದ್ದೀವಿ. ಈಗ ಆರಂಭ ಆಗೈತಿ. ಸ್ವಲ್ಪ ಪರ ವಿರೋಧ ವ್ಯಕ್ತ ಆಯಿತು, ಆದರೂ 90%.
ಹೌದು, ಆದರೂ ಕೂಡ ತಾವು ಅದರೊಳಗೆ ಯಶಸ್ವಿಯಾಗಿದ್ದಾರೆ ಸರ್. ಜನರ ಮನವೊಲಿಸಿ ಆ ಮಾಸ್ಟರ್ ಪ್ಲಾನಿಂಗ್ ಎಲ್ಲರ ಸಹಕಾರವನ್ನು ಪಡೆದುಕೊಂಡಿದ್ದೀರಿ.
ಎಸ್, ಡೆಫಿನೆಟ್ಲಿ ಅದಕ್ಕೆ ಸಹಕಾರ. ಸ್ಪೇಸ್ದಲ್ಲಿ ಮ್ಯೂಸಿಯಂ ಆಧುನೀಕರಣ ಕೂಡ ಈ ಪ್ರಾಧಿಕಾರದಲ್ಲಿ ಈಗಾಗಲೇ ಟೆಂಡರ್ ಆಗಿ ಹಂತದ ಆಗಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಕೂಡ ಅದನ್ನು ಸ್ಥಾಪಿಸಿ ನಂತರ ಸೆಕೆಂಡ್ ಫೇಸ್ದಲ್ಲಿ ಒಂದೊಂದೊಂದಾಗಿ ತೊಗೊಂಡು ಬರೋಕ್ಕೆ ಇದು ಮಾಡ್ತಾರೆ.
ಹಾಂ ಸರ್, ತಗೊಂಡ್ಬರ್ಬೇಕಂತ ಸರ್.
ಅದ್ರ ಜೊತೆಗೆ ಏನೈತೆ, ಒಳಗಡೆ ಕೂಡ ಅಂಥದ್ದು ಏನಿಲ್ಲ. ಬಟ್ ಬೇಸಿಕಲಿ ಹಿಂದಿದ್ದಂಥ ಗಾರ್ಡನ್, ಒಂದು ಆರ್ಚರ್ಡ್ ಗಾರ್ಡನ್ ಅಲ್ಲ, ಅದನ್ನು ತೆಗೆದು ಒಂದು ಲ್ಯಾಂಡ್ಸ್ಕೇಪಿಂಗ್ ಮಾಡಿ ಅಲ್ಲಿ ಆಕರ್ಷಣೆ ಮಾಡುವಂಥ ಇದಕ್ಕೆ ಕೈ ಹಾಕಿದ್ದೀವಿ. But it will take time. ಇರಲಿ, ಫಸ್ಟ್ 1, 2, 3, 3 ಫೇಸ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ.
ಲೈಟ್ ಆ್ಯಂಡ್ ಸೌಂಡ್ ನಿಂತಿದೆ ಸರ್, ಅದು ಅದಕ್ಕೆ ಬಗ್ಗೆ ತಾವೇನು ಗಮನ ಹರಿಸ್ತಾ ಇದ್ದೀರಿ ಸರ್?
ಡೆಫಿನೆಟ್ ಆಗಿ ಡೆಫಿನೆಟ್ ಅದು ನಾನು ಅದು ನೋಡೇ ಇಲ್ಲ ಬಹುತೇಕ ಮೊದಲು.
ಹಾಂ ಸರ್.
But that is old technology. ಈಗ ಬಂದಂಥವು ಬಹುತೇಕ ನಮ್ಮ AC ಅವ್ರನ್ನೂ ಕೂಡ
ಈ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮವನ್ನು ಹೊಸ ತಂತ್ರಜ್ಞಾನದೊಂದಿಗೆ ಆರಂಭಿಸಬೇಕು ಅನ್ನುವಂಥ ತಮ್ಮ ಕನಸು ಸರ್.
ಈಗೆಲ್ಲ ಭಾಳಷ್ಟು ಮಾಡರ್ನ್ ಅದಾವು. ನಾನು ಕೂಡ ಒಂದು ಎರಡು ಮೂರು ಕಡೆ ಹೋಗಿ ನೋಡಿ ಬಂದಿದ್ದೀನಿ.
ಸರಿ ಸರ್.
ಅದಲ್ಲದ ಇದು ನಮ್ಮ ಇದ್ದಂಥ ಪ್ರಾಧಿಕಾರದ ಚಾರ್ಜ್ ಅಂತ AC ಅವ್ರನ್ನೂ ಕೂಡ ಕಳಿಸಿದ್ನಿ ಒಂದು ಮೂರು ನಾಲ್ಕು ಕಡೆ ನೋಡ್ಕೊಂಬರ.
ಸರಿ ಸರ್.
That will be on the second phase. First infrastructure create ಮಾಡ್ಕೊಂಡು ನೆಕ್ಸ್ಟ್ ಫೇಸಿಗೆ ಡೆಫಿನೆಟ್ಲಿ ವಾರದಲ್ಲಿ 2 ಅಥವಾ 3 ದಿವಸ ಆ ಶೋಗಳು ಮಾಡೋದ್ರಿಂದ ಟೂರಿಸ್ಟ್ ಜನ ಇಲ್ಲಿ ಆಕರ್ಷಣೆ ಆಗುವಂಥ ಕೆಲಸ ಮಾಡಕ್ಕೆ ಹೋಗ್ತೀವಿ.
ಸರ್, ಈಗ ವಿಶೇಷವಾಗಿ ದ್ವಿಶತಮಾನದ ಹಂತದಲ್ಲಿದ್ದೀರಿ. ಸಾಕಷ್ಟು ಸಿದ್ಧತೆಗಳು ಪ್ರತಿ ವರ್ಷ ಒಂದು ಜನರಿಂದ ಕೂಗು ಕೇಳಿ ಬರ್ತಾ ಇದೆ. ತಡವಾಗಿ ಮೀಟಿಂಗ್ಗಳನ್ನು ಮಾಡ್ತಾರೆ, ತರಾತುರಿಯಲ್ಲಿ ಉತ್ಸವ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಬರ್ತಾ ಇದ್ದಾವೆ. ಈ ದ್ವಿಶತಮಾನದ ಕಿತ್ತೂರು ಉತ್ಸವ ಈ ಬಾರಿ ಇರುವುದರಿಂದ ಇದರ ಸಿದ್ಧತೆಗಳ ಬಗ್ಗೆ ಏನೇನು ತಯಾರಿಗಳು ನಡೆದಾವ ಸರ್?
ಡೆಫಿನೆಟ್ಲಿ ಈಗಾಗಲೇ ಒಂದು ಎರಡು ಸಲ ಪ್ರಾಧಿಕಾರ ಅಧ್ಯಕ್ಷರು CM ಇರ್ತಾರೋ, ಅವರ ಶೆಡ್ಯೂಲ್ ಬ್ಯುಸಿ ಇದ್ದಿದ್ದರಿಂದ ರೆವೆನ್ಯೂ ಮಿನಿಸ್ಟರ್ ಆ ಜಾಗ ಕೊಟ್ಟಿರ್ತಾರೆ. ಅವ್ರ ಜೊತೆ ಸಾಕಷ್ಟು ಸಮಾಲೋಚನೆ ಆಗಿದಾವು. Probably first or second week of next month ಇದ್ರ ಪೂರ್ವ ತಯಾರಿಗೋಸ್ಕರವಾಗಿ ಒಂದು ಮೀಟಿಂಗ್ ಕರೆದಾರು. ಡೆಫಿನೆಟ್ಲಿಯಾಗಿ ಆ ಮೀಟಿಂಗ್ನಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನುವಂಥದ್ದನ್ನು ಚರ್ಚೆ ಮುಖಾಂತರ ಮಾಡಿ ಅದಕ್ಕೆ ಬೇಕಾದಂಥ ಬಜೆಟ್ಗಳನ್ನ ಈಗ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ.
ನಮ್ಮ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳನ್ನು ಉದ್ಘಾಟನೆ ಕರಿಬೇಕು ಅನ್ನುವಂಥ ಬೇಡಿಕೆ ಕೂಡ ಇದೆ ಸರ್. ಆ ನಿಟ್ಟಿನೊಳಗೆ ತಮ್ಮ ಪ್ರಯತ್ನ ಇದೆ. ಬಹಳ ವಿಶೇಷವಾಗಿ ಜನರ ಮೆಚ್ಚುಗೆಗೆ ತಾವು ಪಾತ್ರ ಆಗಿದ್ದು ಅಂದ್ರೆ ತಾಲೂಕಾ ಕೇಂದ್ರಗಳಿಗೆ, ತಾಲೂಕಾ ಕಚೇರಿಗೆ ನಾವು ಸದನದೊಳಗಿನ ತಾವು ಪ್ರಶ್ನೆಗಳನ್ನು ಕೇಳಿ ತಾಲೂಕಾ ಕಚೇರಿಗೆ ಅಗತ್ಯವಾಗಿರ್ತಕ್ಕಂಥ ಸಿಬ್ಬಂದಿ ಆಗಿರ್ಬೋದು, ಸವಲತ್ತುಗಳನ್ನ ಕೊಡಬೇಕು ಅಂತೇಳಿ ಸರ್ಕಾರವನ್ನು ಆಗ್ರಹಿಸಿರ್ತಕ್ಕಂಥದ್ದು ಸದನದೊಳಗೆ ಕೇಳಿರ್ತಕ್ಕಂಥ ಜನಮೆಚ್ಚುಗೆ ಪಾತ್ರ ಆಗಿದೆ ಸರ್. ವಿಶೇಷವಾಗಿ ಇನ್ನೂ ಸಾಕಷ್ಟು ಅವಧಿ ಇರುವುದರಿಂದ ಕಿತ್ತೂರು ನಾಡಿಗೆ ತಮ್ಮಿಂದ ವಿಶೇಷ ಕೊಡುಗೆಗಳು ಸಿಗಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ ಸರ್. ಈ ಮಾಸ್ಟರ್ ಪ್ಲಾನ್ ಆಗಿರ್ಬೋದು ಮತ್ತು ಆಸ್ಪತ್ರೆ ಹೊರಗಡೆ ಹೋಗಿರ್ಬೋದು, ಈ ವಿಷಯದಲ್ಲಿ ತಾವು ಕೆಲವೊಂದು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸುವಂತಹದ್ದು ಮತ್ತು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡ್ರಿ ಸರ್. ಈ ಬಗ್ಗೆ ತಮ್ಮ ವಿಚಾರಗಳು ಸರ್.
ಡೆಫಿನೆಟ್ಲಿ ನೀವು ಯಾವುದೇ ದಿಟ್ಟ ನಿರ್ಧಾರ ತಗೊಳ್ದೇ ಇದ್ದರೆ ನೀವು ಸಕ್ಸಸ್ ಆಗಲ್ಲ. ಮೇ ಬಿ ಅವತ್ತಿನ ಗಳಿಗೆ ಬೇಡ, ಆ ವರ್ಷಕ್ಕೆ ನಿಮ್ಮನ್ನು ಜನ ಸ್ವಲ್ಪ ಜನ ಟೀಕೆ ಮಾಡ್ಬೋದು. ಆದ್ರೆ ತದನಂತರ ಅದ್ರ ಬೆನಿಫಿಟ್ಸ್ ಕೂಡ ಅದೇ ಏರಿಯಾಕ್ಕೆ ಅದೇ ಮಂದಿಗೆ ಇರ್ತೈತಿ. ಡೆಫಿನೆಟ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್, ಇಲ್ಲಿ ಶಾಪೂರ್ ಇದ್ದಂಥದ್ದು ಬೆಳಗಾವಿನ ಸಿಟಿನಲ್ಲಿ ಮಾಸ್ಟರ್ ಪ್ಲ್ಯಾನ್ ಮುಖಾಂತರ ಹೊಡೆದ್ರು, ಎಲ್ಲರೂ ಬೈದ್ರು ಪೊಲಿಟಿಷಿಯನ್ಸ್, ಬಟ್ ಇವತ್ತಿಗೆ ನೆನೆಸ್ತಾ ಇದ್ದಾರೆ. ಯಾಕಂದ್ರೆ ಅದಾದಿದ್ದರಿಂದ ಬಿಸ್ನೆಸ್ ಡೆವಲಪ್ಮೆಂಟ್ ಆಯಿತು, ಎಲ್ಲರೂ ಆರ್ಥಿಕ ಸುಧಾರಣೆ ಆಗುವಂಥದ್ದು. ಅದೇ ನಿಟ್ಟಿನಲ್ಲಿ ಅದನ್ನು ವಿಚಾರ ಮಾಡಿ ಕಿತ್ತೂರಿಗೂ ಕೂಡ ಬರೋದು.
ಭವಿಷ್ಯದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ನಿಟ್ಟಿನೊಳಗ ಮತ್ತು ಜನರಿಗೆ ಒಳ್ಳೆಯದಾಗುವ ನಿಟ್ಟಿನೊಳಗೆ ನಾನು ಎಂಥ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಎದುರಿಸೋದಕ್ಕೆ ನಾನು ಸಿದ್ಧನಾಗಿದ್ದೇನೆ ಅನ್ನುವಂಥ ಉತ್ತರವನ್ನು ತಾವು ಕೊಟ್ಟಿದ್ದೀರಿ ಸರ್. ಅದಕ್ಕಾಗಿ ತಮಗೆ ಜನರ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬರು ಮಹಿಳೆ ಇರ್ತಾರೆ ಅನ್ನುವಂಥ ಮಾತು ಸರ್. ನಮ್ಮ ಕ್ಷೇತ್ರದ ಜನತೆಗೆ ಗೊತ್ತಿದ್ದ ಹಾಗೆ ತಮ್ಮ ಹಿಂದ್ಗಡೆ ತಮ್ಮ ಶ್ರೀಮತಿಯವರಿದ್ದಾರೆ ಸರ್. ಈ ಬಗ್ಗೆ ತಮ್ಮ ವಿಚಾರಗಳು.
ಡೆಫಿನೆಟ್ಲಿ ಅದೇ ನಾವು ಹಂಗೇನು ತಾರತಮ್ಯ ಏನು ಅನ್ನೋದಿಲ್ಲ. ಒಬ್ಬ ಮಹಿಳೆ ಅದಾಳಂದ್ರೆ ನನ್ನಲ್ಲೇ we consider everything in equal. ನಾನು ಇರಬೇಕು ಇರ್ಬೇಕಂದ್ರೆ ಆಕಿ ಕೂಡ ಒಂದು ರಾಜಕೀಯ ಹಿನ್ನೆಲೆ ಮನೆತನದಿಂದ ಬಂದವಳು. ಮೊದಲಿನಿಂದ ಅವ್ರ ಅಜ್ಜ MLA, ಅವ್ರ ಕಾಕ MLA ಇದ್ದಿದ್ದರಿಂದ ಅವ್ರ ಮನ್ಯಾಗ ಆ ರೀತಿ ಬಂದ ಆ ಕರೇಜ್ ಐತೆ ಆಕಿಗೆ. ನಾ ಇರಲಿ ಬಿಡಲಿ, she handles, but public ಜೋಡಿ ನನಗಿಂತ ಹೆಚ್ಚು ಸಂಪರ್ಕದಂತ ಇಟ್ಕೊಳ್ತಾಳು. ಒಂದು ಆತ್ಮೀಯತೆಯಿಂದ ಅಣ್ಣ ತಮ್ಮ ತಂಗಿ ಕರೆಯೋದ್ರಿಂದ ಎಲ್ಲರನ್ನೂ ಹಸ್ಕೊಂಡು ಹೋಗೋದ್ರಿಂದ ಇನ್ನೂ ನನ್ನ ಆಲ್ಮೋಸ್ಟ್ ಅರ್ಧ ಕೆಲಸ ಅವಳ ಮಾಡ್ತಾಳೆ.
ಚೆನ್ನಮ್ಮನ ನಾಡಿನಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗೆ ಆಗಿರ್ಬೋದು. ಆಮೇಲೆ ನಾವೆಲ್ಲ ಕೆಲಸಗಳನ್ನು ಕೂಡ್ಕೊಂಡು ಬಹಳ ಪ್ರೀತಿಯಿಂದ ಅದನ್ನು ಮಾಡ್ತಿರ್ತೇವೆ. ಜನಸೇವೆಯನ್ನು ನಮ್ಮ ಮುಖ್ಯ ಗುರಿಯಾಗಿದೆ ಅನ್ನುವಂಥ ಮಾತು ಹೇಳ್ತಾರೆ. ದಂಪತಿಗಳಿಬ್ಬರೂ ಸೇರಿಕೊಂಡು ಆ ಸೇವೆಯನ್ನು ಜನತೆಗೆ ಕೊಡ್ತಾ ಇದ್ದಾರೆ ಸರ್. ನಿಮ್ಮ ಸೇವೆ ಮತ್ತು ಮೇಡಮ್ ಅವ್ರ ಸೇವೆ, ತಮ್ಮ ಸೇವೆ ಸರ್, ಜನಪರವಾಗಿರ್ತಕ್ಕಂಥ ಸೇವೆ ಆಗಿರ್ಬೋದು, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಸೇವೆ ಆಗಿರ್ಬೋದು, ಐತಿಹಾಸಿಕ ನಾಡಿಗೆ ತಾವು ಕೊಡಬೇಕಾಗಿರ್ತಕ್ಕಂಥ ಕೊಡುಗೆಗಳಾಗಿರ್ಬೋದು, ಇದು ನಿರಂತರ ಮುಂದುವರಿಯಲಿ, ನಮ್ಮ ನಾಡು ತಮ್ಮಿಂದ ಅಭಿವೃದ್ಧಿ ಹೊಂದಲಿ ಅನ್ನುವಂಥ ಆಶಯಗಳನ್ನ ಹೇಳ್ತಾ ನಮ್ಮ ಚಾನಲ್ಗೆ ಬಂದು ಸಂದರ್ಶನ ನೀಡಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ನಮಸ್ಕಾರ. ಒಂದು ಕಿರು ಕಾಣಿಕೆಯನ್ನ ಚಾನಲ್ ಪರವಾಗಿ ತಮಗೆ ಕೊಡ್ತಾ ಇದ್ದೇವೆ. ಮುಖ್ಯಸ್ಥರಾಗಿರ್ತಕ್ಕಂಥ ನಾಗರಾಜ್ ಜೋರಾಪುರ್ ಅವರು ವೇದಿಕೆಗೆ ಆಗಮಿಸಿ ಸರ್ ಅವರಿಗೆ ಕಿರು ಕಾಣಿಕೆ ನೀಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.